ನಿಷ್ಠಾವಂತ ಸಕ್ರಿಯ ಅಧಿಕಾರಿಗಳು, ಜನಸಾಮಾನ್ಯರ ಅಭಿವೃದ್ಧಿ ಸರ್ಕಾರಿ ಸೇವೆ ಕೆಲಸದಲ್ಲಿ ಹೆಸರು ಪಡೆದ ಗೌರವಾನ್ವಿತರು ಎನ್ಜಿ ಪದ್ಮಾಕರ್ ಬಾಬು, ಕಿರಿಯ ಇಂಜಿನಿಯರ್ ಕೆಪಿಟಿಸಿಎಲ್ ಹಾಗೂ ಗೌರವಾನ್ವಿತ ಎಂ ಆನಂದಬಾಬು, ಪ್ರಭಾರಿ ಸಹಾಯಕ ಇಂಜಿನಿಯರ್ ಶ್ರೀನಿವಾಸಪುರ ಹಾಗೂ ಎಲ್ಲ ಕುಟುಂಬಸ್ಥರು ಭಾಗವಹಿಸಿದ್ರು. ಈ ದಿನ ಕೆಪಿಟಿಸಿಎಲ್ ಮತ್ತು ಬೆಸ್ಕಾಂ ಇಲಾಖೆ ವತಿಯಿಂದ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮದ ಅಧ್ಯಕ್ಷತೆ ಎನ್ವಿ ಜನಾರ್ದನ್, ಪ್ರಭಾರಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಶ್ರೀನಿವಾಸಪುರ, ಪ್ರಭಾಕರ್, ಸಹಾಯಕ ಕಂದಾಯ ಶಾಖೆ ಆರ್ಕೆ ಶ್ರೀನಿವಾಸ್ ಕುಮಾರ್, ಕಾರ್ಯದರ್ಶಿ ಪ್ರಾಥಮಿಕ ಸಮಿತಿ ಸಹಾಯಕ ಇಂಜಿನಿಯರ್ ಹಾಗೂ ಮುಖ್ಯ ಅತಿಥಿಗಳು ಗೌರವಾನ್ವಿತರು ಆರ್ ಚಂದ್ರು, ಮಾಜಿ ಸಿಇಸಿ ಎನ್ ರಾಜಣ್ಣ, ಮಾಜಿ ಸಿಇಸಿ ಶ್ರೀನಿವಾಸ್ ಎನ್ವಿ, ಅಧ್ಯಕ್ಷರು ಪ್ರಾಥಮಿಕ ಸಮಿತಿ ರಾಮಾಂಜನಪ್ಪ ಎಸ್, ಅಧ್ಯಕ್ಷರು ಪರಿಶಿಷ್ಟ ಜಾತಿ ವರ್ಗಗಳ ಕಲ್ಯಾಣ ಸಂಸ್ಥೆ ಎಸ್ಎನ್ ಗಂಗರಾಜ್, ಕಾರ್ಯದರ್ಶಿ ಶ್ರೀನಿವಾಸ್ ಟಿ, ಕಿರಿಯ ಇಂಜಿನಿಯರ್ ಯಲ್ದೂರು ಶಾಖೆ ಆನಂದ್ ಕುಮಾರ್, ಕಿರಿಯ ಇಂಜಿನಿಯರ್ ಗೌನಪಲ್ಲಿ ಶಾಖೆ ನಂಜುಂಡೇಶ್ವರ, ಪ್ರಭಾರೆ ಸಹಾಯಕ ಇಂಜಿನಿಯರ್ ವೇಣುಗೋಪಾಲ್ ಎಚ್, ಪ್ರಭಾರೆ ಸಹಾಯಕ ಲೆಕ್ಕಾಧಿಕಾರಿ ಹಾಗೂ ಗೌರವಾನ್ವಿತ ಸಹಾಯಕ ಇಂಜಿನಿಯರ್ ಕೆಪಿಟಿಸಿಎಲ್ ಶ್ರೀನಿವಾಸಪುರ, ನೋಡಲ್ ಅಧಿಕಾರಿ ಶ್ರೀನಿವಾಸಪುರ, ಕಿರಿಯ ಇಂಜಿನಿಯರ್ ಹಾಗೂ ಎಲ್ಲ ನೌಕರರ ಸಂಘದ ಪದಾಧಿಕಾರಿಗಳು, ಅಭಿಮಾನಿಗಳು, ಎಲ್ಲ ಕುಟುಂಬಸ್ಥರು ಸಹಭಾಗಿಯಾಗಿ ಎಂದು ನೋಡದ ಈ ದಿನ ಹಬ್ಬದ ಸಂಭ್ರಮದಂತೆ ಕಾರ್ಯಕ್ರಮ ಯಶಸ್ಸುಗಳಿಸಿದ್ರು. ನಿವೃತ್ತ ಬೀಳ್ಕೊಡುಗೆ ಅಧಿಕಾರಿಗಳು ಬಂದಿರುವ ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದ್ರು.
ಬಾಮಲ್ ಶೀನಪ್ಪ, ಅದು ಬ- ರಾಮಂಜ ಬಾಮಲ್ ಶೀನಪ್ಪ, ಹಾ ನಿಮ್ಮಪ್ಪ ಸುಬ್ರಹ್ಮಣಿ ಅವರೊಬ್ರು. ಆಮೇಲೆ ಇನ್ನಾರಿದ್ರು? ಆಂಜಿ ಶೀನಪ್ಪ, ತುಮ್ನಾಡು ಶೀನಪ್ಪ ಅವರಪ್ಪ. ಎಲ್ಲ ಪಾಪ ವಯಸ್ಸಾದವರ, ಪಾಪ ಏನ್ ಮಾಡೋದು. ಆವಾಗ ಮುನ್ರಾಜನು ಚನ್ನಬಸು ಇಬ್ರಿದ್ರು. ಅವ್ರು ಟ್ರಾನ್ಸ್ಫರ್ ಆದ್ಮೇಲೆ ನರಸಿಂಹಯ್ಯ.
ಇಷ್ಟಪಟ್ಟು ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಯೂನಿಫಾರ್ಮ್ ಬಗ್ಗೆ ಹೇಳಿದ್ರು, ತುಂಬ ಹಿತವಚನಗಳನ್ನ ಹೇಳಿದ್ರು ಅವರು. ಅವ್ರ ಎಕ್ಸ್ಪೀರಿಯನ್ಸಲ್ಲಿ ಅದನ್ನೆಲ್ಲ ಅಳವಡಿಸ್ಕೋಬೇಕು. ಹಾಗೇನೆ ಅವರ ನಿವೃತ್ತಿ ಜೀವನ, ಎಲ್ಲರೂ ನಿವೃತ್ತಿ ಆಗಲೇಬೇಕು. ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆರೋಗ್ಯ ಆಯುಷ್ ಆಯುಷು ಕೊಡಲಿ ಅಂತ ದೇವರಲ್ಲಿ ಕೋರ್ಕೊಳ್ತೀನಿ. ಹಾಗೇನೆ ನಮ್ಮ ಆನಂದ್ ಬಾಬು ಅವ್ರ ಪರಿಚಯ ನನಗೆ ತೀರಾ ಕಡಿಮೆ. ಇವ್ರ ಜೊತೆ ಕೆಲಸ ಮಾಡಿದ್ದೀನಿ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಹೋಗಿದ್ದೀನಿ. ಇವ್ರ ಪರಿಚಯ ತೀರಾ ಕಡಿಮೆ. ನಾನು ಇಲ್ಲಿ ಬಂದಾಗ ಸ್ವಲ್ಪ ದಿನ ನನ್ನ ಜೊತೆ ಕೆಲಸ ಮಾಡಿ ಅಂತ ಕೇಳ್ಕೊಂಡೆ ನಾನು. ಇಲ್ಲ ಸರ್, ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೊಂಬಿಟ್ರು ಅವ್ರು. ಬರೀ ಡ್ಯೂಟಿ ರಿಪೋರ್ಟು, ರಿಲೀವ್ ಅಷ್ಟೇ.
ನನ್ನ ಹತ್ರ ಮಾಡ್ಕೊಂಡಿದ್ದೆ ಎರಡು ದಿನ. ಆದರೂ ಅವ್ರ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಹೇಳಿದ್ದಾರೆ ನನಗೆ. ಮೊದಲಿದ್ದ ಎ ಡಬ್ಲ್ಯೂ ಅವರು ಆನಂದ್ ಬಾಬು ಅವರು ತುಂಬ ಇದು, ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಬಂದ್ಬಿಟ್ಟು ಫೋನ್ ನಂಬರ್ ಕೊಟ್ಟರೆ ಮತ್ತೆ ಆ ಕಂಪ್ಲೇಂಟ್ ನಿಮ್ಗೆ ವಾಪಸ್ ಬರಲ್ಲ ಅಂತೆಲ್ಲ ನನ್ನ ಹತ್ರ ಹೇಳಿದ್ದಾರೆ. ಅವ್ರಿಗೂ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆಯುಷ್ ಆರೋಗ್ಯ ದೇವ್ರು ಕೊಡಲಿ ಅಂತ ಹೇಳ್ತಾ ನನಗೆ ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.
ಅದಕ್ಕೆ ಇಷ್ಟು ಮಾತುಗಳು ಹೇಳೋದಕ್ಕೆ ನನಗೆ ಅವಕಾಶ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು. ಈ ಸಂದರ್ಭದಲ್ಲಿ ಈ ಅರೇಂಜ್ ಮಾಡಿದ್ದಕ್ಕೆ ಎಲ್ಲ ನಮ್ಮ ಸಮಿತಿ ಕಾರ್ಯಕರ್ತರಿಗೂ, ನಮ್ಮ ಎಡಲ್ ಸಾಹೇಬ್ರಿಗೂ, ಎಲ್ಲ ಇದಕ್ಕೂ.
ಪದ್ಮಾಕರ್ ಬಾಬು ಸರ್ ಈಗ ಒಂದು ಶಾರ್ಟ್ ಮೂವಿ ತೋರಿಸ್ಕೊಟ್ರು ನನಗೆ. ಯಾವಾಗ ಅಂದ್ರೆ ಫಸ್ಟ್ ಇಂದ ಅವರು ಮನೆ ಊರು ಪರಿಚಯ ಹೆಂಗ್ ಮಾಡ್ಕೊಟ್ರು ಅಂದ್ರೆ ಒಂದು ಕಣ್ಣು ಕೇಳಿದಾಗ ಒಂದು ಶಾರ್ಟ್ ಮೂವಿ ನೋಡ್ದಂಗಿತ್ತು. ಅವರು ಅವರ ಒಂದು ಎಕ್ಸ್ಪ್ರೆಷನ್ಸ್ ನೋಡ್ತಾ ಇದ್ರೆ ಪಾಪ ನಮ್ಗೆ ಹೇಳ್ತಾ ಇರೋ ಒಂದು ಅವ್ರು ನೋಡಿ ಈಗ ನೋಡಿ ಹೆಂಗಾಗ್ತಿದೆ. ಒಮ್ಮೆ ನಾವು ಜೊತೆಯಲ್ಲಿದ್ದೀವಿ, ನಮ್ಮವ್ರ ಕಡೆಯಿಂದ ಏನೇ ಆದ್ರೂ ಚಿಕ್ಕದೇನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಇಬ್ರು ಅಷ್ಟೇ, ಆನಂದ್ ಬಾಬು ಅವರೇ ನೀವೇ ನಮ್ಮವ್ರ ಕಡೆಯಿಂದ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬೇಕು.
ಹ್ಞೂ వస్తాను, పది నిమిషాలు ఉండండి, వస్తాను.
ಯಾಕಂದ್ರೆ ಇಲ್ಲಿಂದ ಇಲ್ಲಿಗೆ.
ಅವ್ರನ್ನು ಕೂಡ ಇದೇ ರೀತಿಯ ಗೌರವಿತವಾಗಿ ಎಲ್ಲ ಕಳಿಸಿದ್ದೀವಿ. ಹಿರಿಯರನ್ನ ಒಂದು ನಾವು ಅವತ್ತು ಕೂಡ ಸಂಘ ಬೆಳೆಸ್ಕೊಂಡ್ರೆ ಹಿರಿಯರ ಒಂದು ಏನು ಹಾಕೊಟ್ಟಿರೋ ಹೆಜ್ಜೆಯಿಂದನೇ ನಾವು ಇವತ್ತವರೆಗೂ ಇದ್ದೀವಿ. ಮುಂದೆ ಕೂಡ ನೀವು ಕೂಡ ಅದೇ ರೀತಿ ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಯಶಸ್ವಿಯಾಗಿ ಒಳ್ಳೆ ಅಧಿಕಾರಿಗಳಿದ್ದಾರೆ, ಅವ್ರ ಕೈ ಹಿಡಿಬೇಕು ದಯವಿಟ್ಟು. ನಾವು ಎಷ್ಟೇ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ಕೂಡ ನಮಗೆ ಹುಮ್ಮಸ್ ಕೊಡೋದು, ಸರ್ಟಿಫೈಡ್ ಮಾಡೋದು, ನಮ್ಮ ಕೆಲಸದಲ್ಲಿ ಪ್ರತಿಯೊಂದು ನಿಮಿಷದಲ್ಲಿ ಕೂಡ ಖುಷಿ ಕೊಡ್ತಕ್ಕಂಥದ್ದು ಅಧಿಕಾರಿಗಳು. ನಾವು ಅವರಲ್ಲಿ ಹೊಂದಾಣಿಕೆಯಾಗಿ ಸರ್ ನಮ್ಗೆ ಈ ಕೆಲಸ ಬೇಕು, ಅವ್ರಿಗಿಂತ ಮುಂಚೆನೆ ನಾವು ಮಾಡ್ಬೇಕಾದ್ರೆ ಎಲ್ಲ ಸಹಕಾರಗಳು ದೊರೀತವೆ. ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ ಅಂದ್ರೆ ದಯವಿಟ್ಟು ಇದಾಗೋದಿಲ್ಲ. ಯಾಕಂದ್ರೆ ನಾವಿಬ್ರು ಕೂಡ ಏನು ರಸ್ತೆ ಹೈವೇ ರೋಡ್ ಆದ್ರೂ ಕೂಡ ಏಕಮುಖವಾಗಿ ಹೋಗ್ಬೇಕು, ತಿರ್ಗ ಬಲಕ್ ತಿರ್ಕೊಂಡು ಬಲಮುಖವಾಗಿಯೇ ಬರಬೇಕು. ಈ ಈ ತರ ಗೊಂದಲಗಳಿಗೆಲ್ಲ ಅವಕಾಶ ಕೊಡಬಾರ್ದು. ಒಂದು ಸೇತುವೆ ತರ ನಾವು ಸಂಪರ್ಕ ಕಲ್ಸ್ಕೊಳ್ಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನ್ ಇವತ್ತು ನಮ್ಮ ಮೇಡಮ್ ಅವರೆಲ್ಲ ಬಂದಿದ್ದಾರೆ. ಅರವತ್ತು ವರ್ಷ ಅಂದ್ರೆ ಸರಿಸುಮಾರು ಇಪ್ಪತ್ತೆಂಟೂವರೆ ವರ್ಷ.
ಅವ್ರ ಬಲ ಇಲ್ಲದೆ ನಾವು ಸೆಕ್ಷನ್ ಅನ್ನು ನಿಭಾಯಿಸಕ್ ಆಗೋದಿಲ್ಲ. ಎಷ್ಟೊತ್ತಾದ್ರಾಗ್ಲಿ ಜಿ ಎಚ್ ಒಂದು ಮಾತು, ಜಿ ಎಚ್ ಹಿಂಗ ಆಗೈತೆ ಅಂದ್ರೆ ರಾಪನೇನು ಉಂಟನ್ನು ವೇಲ ಅಂತಾರೆ. ರಾತ್ರಿ ಆಗ್ಲಿ ಹಗಲಾಗ್ಲಿ ನನ್ನ ಜೊತೆ ಕೆಲಸ ಮಾಡಿದವ್ರಿಗೆ ಎಲ್ರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ವೈಯಕ್ತಿಕವಾಗಿ ಅವರ ಅಭಿನಂದನೆ ಸಲ್ಲಿಸ್ತೀನಿ. ನಿವೃತ್ತಿ ಎಲ್ರಿಗೂ ಕಟ್ಟಿಟ್ಟಿರ್ತಕ್ಕಂಥ ಬುತ್ತಿನೇ ಇರ್ಲಿ, ನಾವು ಕೆಲಸ ಮಾಡ್ತಕ್ಕಂಥ ರೀತಿ, ಕೆಲಸ ಮಾಡ್ತಕ್ಕಂಥ ಶೈಲಿ ಅದು ಅಳವಡಿಸ್ಕೊಂಡ್ರೆ ಎಲ್ಲಾ ಎಂಪ್ಲಾಯೀಸ್ಗೂ ಅದು ಅನುಕೂಲ ಅಂತ ನನ್ನ ಅನಿಸಿಕೆ. ಬಟ್ ಏನೇ ಆಗ್ಲಿ ನಮ್ಮೆಲ್ಲ ಬೆಸ್ಟ್ ಎಂಪ್ಲಾಯೀಸ್ಗೂ ನಾನು ಹೃದಯಪೂರ್ವಕವಾಗಿ ನಾನು ಸಂತೋಷವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಅವಧಿ ನಮ್ಗೆ ತುಂಬಾ ತೃಪ್ತಿಕರವಾಗಿದೆ. ನಮ್ಮ ಮನೆಗೆ ಒಂಥರ ಬೆನ್ನಲ್ಲಿ ಬಿದ್ದಂಗೆ ನಮ್ಮ ಅಣ್ಣ. ಅದೇ ರೀತಿ ಇಲಾಖೆಯಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮ್ಮ ಅಣ್ಣಂದು ಏನೇ ಒಂದು ಕೋಪ ತಾಪ ಏನೇ ಇರಲಿ, ಅದು ಕ್ಷಣ ಮಾತ್ರ, ಆ ಕ್ಷಣಕ್ಕಷ್ಟೇ ಆ ಕೋಪ. ಆಮೇಲೆ ಅಂತ ವ್ಯಕ್ತಿ ಇನ್ನೊಬ್ರು ಇಲ್ಲ ಅಂತ ಅನ್ಸುತ್ತೆ ನಮ್ಗೆ. ಇಲಾಖೆನಲ್ಲಿ ಹೆಂಗೋ ನನಗೆ ಗೊತ್ತಿಲ್ಲ ನಮ್ಮ ಅಣ್ಣನ ಬಗ್ಗೆ. ಆದ್ರಿಂದ ಈ ವೃತ್ತಿ ಜೀವನ ನಮ್ಮ ಅಣ್ಣನಿಗೆ ಸುಖಕರವಾಗಿರ್ಲಿ, ದೇವ್ರ ಆಯುಷ್ಯ ಆರೋಗ್ಯ ಎಲ್ಲ ಕೊಡ್ಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಅಣ್ಣನ ಮೇಲೆ ಇರ್ಲಿ ಅಂತ ಎಲ್ರಿಗೂ ಕೈ ಮುಗಿತಾ ನಾಲ್ಕು ಮಾತು ನನ್ನ.
ಜಾಸ್ತಿ ನಡೀತಾ ಇದೆ. ಯೂನಿಟ್ ಯೂನಿಟ್ ಕಡಿಮೆ ಬರ್ತಾ ಇದೆ. ಯೂನಿಟ್ ಇವನೇನೋ ತಪ್ಪು ಮಾಡ್ತಾ ಇದ್ದಾನೆ, ನನ್ನ ಬೈತಾನೆ ಅಂದೆ. ಇವರು ನಾನು ಮಾವಿನಕಾಯಿ ಮಂಡಿ ಹತ್ರ ಇದ್ದೆ. ಒಬ್ಬ ಅಲ್ಲಿ ಕೆಲಸ ಮಾಡೋನು ಏನ್ ಹೇಳ್ದೆ ಅಂದ್ರೆ, ಅಣ್ಣ ಅಲ್ಲಿ ಕಡಿಮೆ ಬರ್ತಾ ಇದೆ ಕರೆಂಟ್, ನಿಮ್ಗೆ ಗೊತ್ತಾ ಅಂದ. ಗೊತ್ತಿಲ್ಲಪ್ಪ, ನನಗೂ ಡೌಟ್ ಇದೆ ಅಂದೆ. ಅವನು ಡಿ ಪಿ ಸ್ವಿಚ್ನಲ್ಲೇ ಒಂದು ಕ್ಯಾಲೆಂಡರ್ ಹಾಕಿದ್ದಾನೆ. ಡಿ ಪಿ ಸ್ವಿಚ್ಗೆ ಆನ್ ಮಾಡಿದ್ರೆ ಮೋಟರ್ ತಿರುಗುತ್ತೆ, ಆಫ್ ಮಾಡಿದ್ರೆ ಮೀಟರ್ ತಿರುಗಲ್ಲ. ಒಂದು ವೇಸ್ಟ್ ಎಲ್ಲ ಅದರಲ್ಲಿ ಇಟ್ಟಿದ್ದಾನೆ, ಅದು ಎತ್ತು ನೋಡು ಅಂದ. ಈ ಕ್ಯಾಲೆಂಡರ್ಗೂ ಒಂದು ವೈರ್ ಕಟ್ಟಿದ್ದಾನೆ. ಇವ್ರಿಗೆ ಹೇಳ್ದೆ ಈ ತರ ಐತೆ ಅಂತ. ಸರಿ ಆಯ್ತು, ಅವ್ನು ಬಿಡಲ್ಲ ನಡಿ ಅಂದ. ಹೋಗಿ ಕ್ಯಾಲೆಂಡರ್ ತೆಗಿ ಅಂದ್ರೆ, ಯಾಕೆ ಸರ್ ಅಂದ. ತೆಗಿ ಅಂದ. ತೆಗೆದ್ರೆ ಅವನಿಗೆ ಬೆವರು ಸುರಿತಾ ಇದೆ, ಗಡಗಡಗಡನ್ನ ಅಲ್ಲಾಡ್ತಾ ಇದ್ದಾನೆ. ಅಲ್ಲಾಡ್ತಾ ಇದ್ರೆ ನನಗೆ ನಾನು ಸೈಡ್ ಹೊರಟೋದೆ ಅವನ ಅವತಾರ ನೋಡಿ. ವೇಸ್ಟ್ ಎಲ್ಲ ತೆಗಿ ಅಂತ ತೆಗೆದ. ಆನು ಆಫ್ ಮಾಡಿದ್ರೆ ಕರೆಕ್ಟ್ ಆಗಿದೆ.
ಬೆಂಗಳೂರು ಮಾರ್ತಳ್ಳಿ ದೊಡ್ಡನೆ ಕುಂದಿಲ್ಲಿ ಸಾವಿರದ ಒಂಬ ನಾನು ಅವಾಗ ಕೆಲಸ ಏನು ಸಿಗ್ತಾ ಇಲ್ಲ, ಹುಳು ಮೇಯಿಸ್ಕೊಂಡು ದನ ಮೇಯಿಸ್ಕೊಂಡು ಮನೇಲಿದ್ದೆ, ಹಾಲು ಕರ್ಕೊಂಡು. ಏನೋ ಕೆಲಸ ಇಲ್ಲ. ಕೆಲವು ಸಾವಿರ ಸಾವಿರದ ಒಂಬೈನೂರ ತೊಂಬತ್ಮೂರು ಮದುವೆ ಆಯ್ತು. ಆದ ಮೇಲೆ ಒಂದೊಂದಕ್ಕೆ ಶುರುವಾಯ್ತಲ್ಲಪ್ಪ ಇಂಟರ್ವ್ಯೂಗಳು. ಫಸ್ಟ್ ಅಪಾಯಿಂಟ್ ಆಗಿದ್ದೆ ಬಿ ಜೆ ಎಂ ಎಲ್ ಆಯ್ತು. ಮನೆಯಲ್ಲೂ ಬ್ಲಾಸ್ಟ್ ಆಗ್ಬಿಡ್ತು, ನಮ್ಮ ಅಜ್ಜಿ ಬ್ಲಾಸ್ಟ್ ಆಗುತ್ತೆ ಬೇಡ ಬೇಡ ಅಂದ್ಬಿಟ್ರು. K S R P reserve police, ಅದನ್ನ ಹಗ್ಗ ಕಟ್ಟಿರ್ತಾರೆ. ಹಗ್ಗ ಯಾರು ಕೆಳಗಡೆ ಹೋಗ್ತಾ ಹಂಗೆ ಹೋಗ್ಬೇಕು, ಹಗ್ಗ ತೆಗೆದ್ರೆ ಅವ್ರ ಇಂಟಕ್ ಬರ್ಬೇಕು. ಅಷ್ಟೇ ಇಂಟರ್ವ್ಯೂ ನಮ್ಗಾಗಿದ್ದು. ರಿಸರ್ವ್ ಪೊಲೀಸ್ ಸೆಲೆಕ್ಟ್ ಆಯ್ತು. ಕೋರಮಂಡಲ್ ಟ್ರೈನಿಂಗ್ ಹೋಗ್ಬೇಕು. ಪೊಲೀಸು ಅವ್ರಿಗೆ ಇದನ್ನ ಮಾಡ್ತಾರೆ ಬೇಡ ಅಂತ ಹೇಳ್ಬಿಟ್ಟು ಅದನ್ನು ನಿಲ್ಸ್ಬಿಟ್ರು. ಬೆಂಬಲ ಅಪಾಯಿಂಟ್ ಆಗಿತ್ತು. ಆರ್ಡರ್ ಕಾಪಿ ಅವಾಗ ಕೊರಿಯಾರೋ ಆ ಥರ ಏನು ಇದಿಲ್ಲ, ಪೋಸ್ಟ್ ಅಲ್ಲಿ ಕಳ್ಸೋದು. ಪೋಸ್ಟ್ ಮ್ಯಾನ್ ಕೈಲಿ ಹೋಗಿದೆ. ಆ ಪೋಸ್ಟ್ ಮ್ಯಾನ್ ಯಾರೋ ಕೊಟ್ಟವ್ರೆ, ಅದು ಹಂಗೆ ಇದ್ಬಿಟ್ಟಿದೆ. ಬೆಂಬಲ ಆರ್ಡರ್ ಕಾಪಿ ಹೋಯ್ತು. ಇನ್ನೇನು ಮಾಡೋದು, ಬರ್ಲಿಲ್ಲ ಬರ್ಲಿಲ್ಲ ನೋಡಿ ಸಾಕಾಯ್ತು. Reserve K S R T C ಇಲ್ಲ, ಅದಕ್ಕೆ ಕಾಲ್ ಮಾಡಿದ್ರು. ನಲ್ವತ್ತೈದು ಜನ ಎತ್ಕೊಂಡ್ರು. ಅದ್ರಲ್ಲಿ ಹನ್ನೆರಡು ನಂಬರ್ ಸೀರಿಯಲ್ ನಂಬರ್. ನಾ ಮದುವೆ ಡೇಟು ಮೇ ಹನ್ನೆರಡನೇ ತಾರೀಕು, ಮೂರು ವರ್ಷ ಇತ್ತು. ಹೆಣ್ಣು ನೋಡ್ಕೊಂಡು ಅಲ್ಲಿ ಅಕೌಂಟ್ ಆಫೀಸರ್ ಸರ್ ಅಲ್ಲ ಕೊಯ್ಯೇ ಹೋಯ್ತೀರ ಸರ್, ಬೇತ್ಮಂಗಲ ಇಲ್ಲ, ಅದು ನಾನೇ ಕ್ಯಾಶ್ ಕ್ಲೋಸ್ ಮಾಡಬೇಕು, ಮತ್ತೆ ಬೆಳಗ್ಗೆ ಚಸ್ಟ್ಗೆ ನನ್ನ ಹತ್ರ ಇದೆ, ಮತ್ತೆ ಹೋಗ್ಬೇಕು, ಈ ತರ ಆ ಪೊಸಿಷನ್. ಯಾಕೆ ಯಾರು ಇಲ್ಲ ಹ್ಯಾಂಡ್ಸು ಅಂದ್ರೆ ಎ ಡಬ್ಲ್ಯೂ ಒಂದ್ ಸ್ವಲ್ಪ ಸರ್ ಒದ್ದಾಗಿ ಮಾತಾಡ್ಕೊಂಡು ಹೋಗ್ತಾ ಇದ್ರು. ಅವು ಎಲ್ಲ ನೀವೇ ನೋಡ್ಕೋಬೇಕು, ಎಲ್ಲ ನೋಡ್ಕೊಂಡು ಬಂದೆ. ಆಮೇಲೆ ಅಲ್ಲಿಂದ ಬೇತ್ಮಂಗಲದಿಂದ ನನಗೆ ಇಲ್ಲಿ ಊರಲ್ಲಿ ಸ್ವಲ್ಪ ಮನೆ ಕಟ್ಟಬೇಕಿತ್ತು, ಸೋಮಲ್ಬಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ ಬಂದೆ. ಸೋಮಲ್ಬಲ್ಲಿ ಚಾರ್ಜ್ ತಗೊಂಡ್ರೆ ಒಂದು ಕೊಡೋದು ಬೇಡವಾ, ಅದ್ರ ಜೊತೆಗೆ ಬೈರ್ಕೂರು ಪ್ಲಸ್ ಮುಳಬಾಗಲು ಸ್ವಾಮಿ ದಯೆ. ಯಾಕಂದ್ರೆ ಸ್ವಾಮಿ ಡಿವಿಷನ್ ಆಫೀಸ್ ರಿಲೀವ್ ಮಾಡ್ಬೇಕು. ವೆಂಕಟೇಶ ಏನ್ ಸರ್ ಹಿಂಗ್ ಮಾಡ್ತಿದ್ರ ಅಂದ್ರೆ, ಏಯ್ ಒಂದ್ ತಗೊಂಡು ಎರಡು ಫ್ರೀ ಕಣೋ ಅನ್ನೋದು.
ಅದು ಮಾಡಿದ್ರು ಪಾಪ ಸರ್ ಡಿವಿಷನ್ಗೆ ಹೋಗ್ಬೇಕು, ಕೆ ಜಿ ಎಫ್ ಡಿವಿಷನ್ಗೆ ಹೋದ್ರು, ಇವ್ರು ಚಾರ್ಜ್ ಕೊಟ್ಟರು, ಅದು ಮಾಡ್ಕೊಂಡು ಹೋದೆ. ಅಲ್ಲಿ ಅದೇನೋ ಆಫೀಸ್ ನೋಡಿದ್ರೆ ಭಯ ಒಂಥರ, ಏನಂತಾರೋ ಏನೋ ಅಂತ. ನಾನು ಬಾಗಿಲಲ್ಲಿ ನಿಂತ್ಕೊಂಡಿದ್ದೆ, ಲಕ್ಷ್ಮಣ್ ಮೇಲೆ ಕತ್ತಿ ತೊಳ್ಬಿಟ್ರಿ ಹಿಂಗೆ ಹಿಂಗೆ ಹೋಗಿ ನಿಂತ್ಕೊಂಡೆ. ಅವ್ರು ಹಿಂಗೆ ನಾನು ಬರ್ಬೇಕು, ಎಸ್ ಐ ಅವ್ರು ನಿಂತ್ಕೊಂಡ್ಬಿಟ್ಟು ಯಾಕೆ ಯಾಕೆ ಅಂದ್ರು. ಸರ್ ಈ ಥರ ಮೈಸೂರಿನಾಗ ಬನ್ನಿ ಸರ್, ಪೋಸ್ಟಿಂಗ್ ಬೇಕು ಅಂದ್ರು. ಸರ್ ಏ ಬಾ, ಯಾಕೆ ಭಯ ಬಿಟ್ಟು ಬಾ ಅಂತ ಲಕ್ಷ್ಮಣ್ ಹಿಂದ್ಗಡೆನೆ ಬಂದ್ರು, ಮಾಡ್ಕೊಂಬ ಅವ್ರೇ ನೋಡ್ರಿ ಇವ್ರಿಗೆ ಪೋಸ್ಟಿಂಗ್ ಅಂತ ಕೊಡ್ರಿ ಅಂತ ಇದ್ರು. ಅಲ್ಲಿ ಹೋಗು ಯಾಮ್ಗಲ್ಲಿದೆ, ಬರ್ಸಮ್ ಅಲ್ಲಿದೆ ಇಲ್ಲಿ ಅಂತ ಇದ್ರು. ಏ ಶ್ರೀನಿವಾಸಪುರ ಎಷ್ಟು ನೋಡ್ರಿ ಅಂದ್ರು ಎಸ್ ಸಿ ಅವರೇ. ಸರ್ ಒಂದೇ ಒಂದು ಪೋಸ್ಟ್ ಇರೋದು, ಮಿಕ್ಕಿದೆಲ್ಲ ಖಾಲಿ ಇದೆ. ಸುಧಾಕರ್ ರಾವು ಅವಾಗ ಎಂ ಆರ್ ಆಗಿದ್ರು, ಮಿಕ್ಕಿದೆಲ್ಲ ಖಾಲಿನೇ ಎಲ್ಲ ಸೆಕ್ಷನ್. ಏ ಶ್ರೀನಿವಾಸಪುರಕ್ಕೆ ಹಾಕ್ರಿ ಅದು. ಶ್ರೀನಿವಾಸ ಹಾಕ್ಕೊಂಡು ಬಂದೆ. ಇಲ್ಲಿ ಜನ ಸರ್ ಇವರೆಲ್ಲ ಇದ್ದು, ಏ ಸೋಮನಪಲ್ಲಿ ಕಡೆ ಖಾಲಿ ಯಾರು ಇಲ್ಲ, ನಾರಾಯಣಪ್ಪನ ಹೋಗ್ತಾನೆ ಅಂತ ಒದ್ದಾಡ್ತಿದ್ದೇನೆ, ಕಳ್ಸಿರು.
ನಮಗೆ ಬೆಸ್ಕಾಂ ಎರಡು ಕೊಂಡಿಗಳು ಇವತ್ತು ಕೂಡ ವಿಭಿನ್ನ ಆದ್ರೂ ಕೂಡ ಇಲಾಖೆ ಒಂದೇನೆ. ಆದ್ರೆ ಇಲ್ಲೇ ನೀವು ಅರ್ಥ ಮಾಡ್ಕೋಬಹುದು ಇಲ್ಲಿ ಎರಡು ರೀತಿ ಇದೆ ಅಂತ. ಬಟ್ ಅದು ನಮ್ಗೆ ಹಿರಿಯರಿಗೆ ನಾವು ಕಷ್ಟಪಟ್ಟರು ನಮ್ಗೆ ಅರ್ಥ ಆಗುತ್ತೆ, ನಿಮ್ಗೆ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ. ಜೀವನನೂ ಹಂಗೆ ಇರುತ್ತೆ. ಇಲ್ಲಿ ಈಗ ಬೀಳ್ಕೊಡೆಗೆ ಏನು ಆ ಥರನೇ ಇರುತ್ತೆ. ಇದರೊಟ್ಟಿಗೆ ನಾನು ಮುಂದೆ ಹೇಳ್ತೀನಿ ಅದನ್ನ, ಈ ಮಾತನ್ನು ಏನಕ್ಕೆ ನಾನು ಮಾರ್ಮಿಕವಾಗಿ ನೋಡಿದೆ ಅಂತೇಳಿ. ಮೊದಲಿಗೆ ಏನು ಇವತ್ತು ನಮ್ಮ ಪದ್ಮಾಕರ್ ಸರ್ ಅವರು ನಿವೃತ್ತಿಗೊಂಡು ಅವರ ಕುಟುಂಬಸ್ಥರೆಲ್ಲ ಇಲ್ಲಿ ಬಂದಿದ್ದಾರೆ. ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ನಮ್ಮೆಲ್ಲ ನಮ್ಮ ನೌಕರರ ಚಪ್ಪಾಳೆಯೊಂದಿಗೆ ನಿಮ್ಗೆಲ್ಲ ಸ್ವಾಗತಿಸ್ತಾ ಇದ್ದೀನಿ. ಹಾಗೂ ನಮ್ಮ ಆನಂದ್ರವರು ಬಂದಿದ್ದಾರೆ, ಅವ್ರ ಕುಟುಂಬಸ್ಥರು ಕೂಡ ತಮ್ಮೆಲ್ಲರ ನಮ್ಮ ನೌಕರರ ಒಂದು ಅದ್ದೂರಿಯ ಚಪ್ಪಾಳೆಯೊಂದಿಗೆ ತಮ್ಮನ್ನು ಕೂಡ ಸ್ವಾಗತಿಸ್ತಾ ಇದ್ದಾರೆ. ಎಷ್ಟೋ ಬಾರಿಗೆ ಎಷ್ಟೋ ಸಾರಿ ಏನು ಈ ಒಂದು ಹಾಗಾಗಿ ಅವರನ್ನ ನಾವು ಯಾಕಂದ್ರೆ ಈಗ ನಾವು ಈ ಶುಭಗಳಿಗೆಯಲ್ಲಿ ನಾವು ಅವ್ರನ್ನ ಕಳ್ಸ್ಕೊಡೋದಕ್ಕಿಂತ ನೋವೇ ನಮ್ಮಲ್ಲೆಲ್ಲ ಮನದಟ್ಟಾಗಿರ್ತದೆ. ನಮಗಿಂತ ಹೆಚ್ಚಾಗಿ ಇಲಾಖೆಗೆ ಎಲ್ಲ ಒಂದ್ ಕಡೆ ಸೇವೆಗೆ ವಂಚಿತರಾಗ್ತಾರೋ ಅನ್ನೋ ನೋವು ಕೂಡ ಇರ್ತದೆ. ಅದೇ ರೀತಿ ನಮ್ಮ ಇನ್ನೊಬ್ಬ ಸ್ನೇಹಿತರು, ನಾನು ಮೊದಲೇ ಹೇಳಿದೆ, ಯಾಕಂದ್ರೆ ಇಲ್ಲಿನವರೆಗೂ ಕಷ್ಟಪಟ್ಟು ದುಡ್ಕೊಂಬಂದು ಈಗೆಲ್ಲ ನನ್ನೆಲ್ಲ ಹೇಳಿದ್ರು, ಗ್ಯಾಂಗ್ಮೆನ್ನಿಂದ ಮಜ್ದೂರು, ಮಜ್ದೂರಿಂದ J L M, J L M ಇಂದ ಎ ಎಲ್ ಎಂ, ಎಲ್ಲ ಅವತಾರಗಳು ಯಾವ ಇಷ್ಟು ಅವತಾರಗಳು ಯಾರು ತಾಳಿರಲ್ಲ, ಅಷ್ಟು ಅವತಾರಗಳು ಈ ಬ್ಯಾಚ್ ತಾಳಿರೋದು. ಏನು ಅಲ್ಲ ಅಲ್ಲ, ಇಷ್ಟು ಅವತಾರಗಳು ಎಲ್ಲಿ ಯಾವ ಇಲಾಖೆಯಲ್ಲಿ ಕೂಡ ಉದ್ಭವ ಆಗಿರಲ್ಲ, ಅಷ್ಟೊಂದು ಉದ್ಭವ ಆಗಿರೋದು ಏನಂದ್ರೆ ಆ ಪೋಸ್ಟ್. ಏನೋ ನಮ್ಮ ಸ್ನೇಹಿತರೆ, ನಮ್ಮ ಗುರುಗಳೇ, ಅವ್ರಿಗೆ ನಾವಂತೂ ಮಾಡಿಲ್ಲ, ನೇರವಾಗಿ ಹೇಳ್ತೀವಿ. ಯಾರೋ ಕೊನೆಘಟ್ಟದಲ್ಲಿ ಅವರೇ ಅವರದೇ ಪ್ರಯತ್ನನೋ ಇಲ್ಲ ನಮ್ಮ ಸ್ನೇಹಿತರ ಪ್ರಯತ್ನನೋ ಇವತ್ತು ಒಂದು ಘನತೆಯಿಂದ ಇದೆ. ಅವರು ಕೂಡ ಒಳ್ಳೇದಾಗ್ಲಿ. ಯಾಕಂದ್ರೆ ನಮ್ಮ ಒಬ್ಬ ಲೈನ್ ಮ್ಯಾನ್ ಇವತ್ತು ರಿಟೈರ್ಡ್ ಆಗ್ತಾ ಇದ್ದಾನೆ, ಅಭಿನಂದನೆ ಸಲ್ಲಿಸಲೇಬೇಕು. ಅದು ಪರ ವಿರೋಧ ಆಮೇಲೆ ಏನಿದೆ ನಮ್ಮದು, ಅದು ನಮ್ಮ ಆಂತರಿಕ ವ್ಯವಹಾರ. ಹಾಗಾಗಿ ಅವರನ್ನು ಕೂಡ ಒಂದು ಗೌರವಯುತವಾಗಿ ಇವತ್ತು ಬೀಳ್ಕೊಡಾಕ್ತಾರೆ ಕೂಡ ನಮ್ಗೆಲ್ಲರಿಗೂ ಹಿರಿಮೇನೆ ಅಂತ ಹೇಳ್ತಾ, ಮತ್ತು ಕೂಡ ನಮ್ಮ ನೆತ್ತಿ ಮೇಲೆ ಇರ್ತದೆ. ನಾವೇನೋ ಇನ್ನು ಎಂಟತ್ತು ವರ್ಷಕ್ಕೆಲ್ಲ ಖಾಲಿ ಮಾಡ್ತೀವಿ, ಬಟ್ ಇನ್ನ ಮೂವತ್ತು ವರ್ಷಗಳ ಕಾಲ ಹುಡುಗರು ಇರ್ತೀರಿ ತಾವುಗಳೆಲ್ಲ. ನೀವುಗಳು ಇವತ್ತಿಂದ ಕೂಡ ನಮ್ಮ ಅಧಿಕಾರಿಗಳಿಗೆ ಬೆಂಬಲವಾಗಿ ನಿಂತು ಕೆಲಸ ಕಾರ್ಯಗಳಲ್ಲಿ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಟ್ಟು ಇಲಾಖೆ ಉಳಿಸ್ಕೊಂಡು ಹೋದ್ರೆ ನಮ್ಗೆ ಉಳಿಗಾಲ. ಇಲ್ಲ ಅಂದ್ರೆ ಸರ್ಕಾರಗಳು ಯಾವ ಯಾವ ಸಮಯದಲ್ಲಿ ಯಾವ ನಿರ್ಧಾರ ತಗೊಳುತ್ತೋ ಸರ್ಕಾರದ ಆಳುಗಳಾಗಿ ನಾವು ಕೆಲಸ ಮಾಡ್ಬೇಕೇ ಹೊರತು ಅವರ ಏನು ನಿರ್ಧಾರ ತಗೊಳ್ತಾರೆ ಅದು ಭದ್ರಾಗಿ ಇರ್ಬೇಕೇ ಹೊರತು ನಾವು ವಿಮುಖರಾಗಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ನನ್ನ ನೌಕರ ಬಾಂಧವರಿಗೂ, ನಮ್ಮ ಪದಾಧಿಕಾರಿಗಳಿಗೂ, ಹಿರಿಯರಿಗೆ ಹೇಳೋದು ಮಾತೇನೆಂದ್ರೆ, ದಯವಿಟ್ಟು ಯಶಸ್ವಿಯಾಗಿ ಇಲಾಖೆಯನ್ನು ಆರ್ಥಿಕ ಪ್ರಗತಿಯತ್ತ ಮುನ್ನಡೆಸಿ, ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿ ನಮ್ಮ ಇಲಾಖೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಎಲ್ಲ ಅಧಿಕಾರಿಗಳ ಸಮ್ಮುಖವಾಗಿ ನನ್ನ ಹೇಳ್ತಾ, ನನ್ನ ಎರಡು ಮಾತನ್ನ ಎಲ್ಲ ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಉಪವಿಭಾಗದ ನೌಕರ ಬಾಂಧವರಿಗೂ ಹಾಗೂ ಇಲ್ಲಿ ಬಂದಿರತಕ್ಕಂಥ ನಮ್ಮ ಪದ್ಮಾಕರ್ ಸಾರು, ಆನಂದ್ ಅವರ ಕುಟುಂಬಸ್ಥರಿಗೂ ಎಲ್ಲರಿಗೂ ನಮಿಸುತ್ತಾ, ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕಾಲದಲ್ಲಿ ನಾವು ಮೈಸೂರು ವಿವೋ ಸರ್ಕಲ್, ವಿಮಲ ಸಬ್ ಡಿವಿಷನ್, ಇವೆಲ್ಲ ಸೆಕ್ಷನ್. ಸೈಕಲ್ ಒಂದು ಬಾಡಿಗೆ ಸೈಕಲ್ ದಿನಕ್ಕೆ ಹತ್ತು ರೂಪಾಯಿ ಮಾತಾಡ್ಕೊಂಡಿದ್ದು ಮೂ ನಾಲ್ಕು ವರ್ಷ ಸೈಕಲ್ ತುಳಿದಿದ್ರಿ ಹಳ್ಳಿ ಹಳ್ಳಿಗೂ. ಆವಾಗ ಸೈಕಲ್ ತಗೊಂಡಿದ್ದೆ ತನಕ ನಂಗೆ ಎನರ್ಜಿ ಇರೋದು ಅನ್ಸುತ್ತೆ. ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎಂಟು ಗಂಟೆ ಹೋದ್ರೆ ರಾತ್ರಿ ಎಂಟು ಗಂಟೆಗೆ ಮನೆ ಬರ್ತಾ ಇದ್ದೆ. ಅಂದ್ರೆ ಆವತ್ತು ಕೆಲಸ ಕ್ಲೋಸ್, ನಾಳೆ ಬೆಳಗ್ಗೆ ಅಲ್ಲಿ ಹೋಗ್ಬಾರ್ದು, ಇನ್ನೊಂದು ಡೇಟ್ಗೆ ಹೋಗ್ಬೇಕು. ಆ ಥರ ಮುಗಿಸ್ಕೊಂಡ್ಬಂದು ಏನೋ ಆವಾಗ ಕೆ ಬಿನೇ ಇದ್ದಿದ್ದು ಕೆ ಬಿ ಟಿ ಸಿಲ್ ಆಯ್ತು. ನನ್ಗೆಲ್ಲ ಭಯ ಪಡಿಸ್ಬಿಟ್ರೆ ನಮಗೆ ಎಲ್ಲ ಕಂಪ್ನಿಗಳು ಆಗ್ತಾ ಇದಾವೆ, ಮತ್ತೆ ನಿಮ್ಮೂರ್ಗೆ ಹೋಗಕ್ಕಾಗಲ್ಲ ಅಂದ್ಬಿಟ್ರು. ನಮ್ಮ ಮನೆಯಲ್ಲಿ ಇಲ್ಲೇ ಇರ್ಬೇಕು ಅಂತ. ಅಲ್ಲ, ನನ್ನ ಮಗ ಮೂರುವರೆ ವರ್ಷ ಅಲ್ಲೇ ಅವ್ನಿಗೆ ಎಲ್ ಕೆ ಜಿ ಸ್ಟಾರ್ಟ್ ಮಾಡಿ ಅಲ್ಲೇ ಓದಿಸಿದ್ದು. ಏಳನೇ ಕ್ಲಾಸ್ವರೆಗೂ ಅಲ್ಲಿ, ಏಳು ವರ್ಷ ಏಳನೇ ಕ್ಲಾಸ್ವರೆಗೂ ಅಲ್ಲಾಯ್ತು. ಆಮೇಲೆ ಏನೋ ಮಾಡಿ ಹೋದ್ರೆ ಸಿಂಗಲ್ ಒಂದೇ order copy, Mysuru circle to Kolar circle ನನ್ನೊಂದು ಸಿಂಗಲ್ ಆಯ್ತು. ಇಲ್ಲಿ ಪೋಸ್ಟಿಂಗ್ ಆಗ್ಬೇಕು ಕೋಲಾರಲ್ಲಿ. ಅಲ್ಲಿ ಎಸ್ ಸಿ ಲಕ್ಷ್ಮೀರೆಡ್ಡಿ ಅವ್ರು ಬಂದಿದ್ರು. ಮೂರು ಕೊಟ್ರೆ ನನ್ಗೆ ಸಾರ್ ಏನ್ ಸರಿ ಇದಂದ್ರೆ, ಮಾಡಪ್ಪ ನೀ ಧೈರ್ಯ ಆಗೋ ಏಳು ಡಬ್ಲ್ಯೂ ತಿಮ್ರಾಯಪ್ಪ ಅವ್ರ ಮಗ ರಾಮಕೃಷ್ಣಪ್ಪ ಅಂತಿದ್ರು. ಅವ್ರಿಗೂ ಈ ಸಲ ರಿಟರ್ನ್ ಅನ್ಸುತ್ತೆ. ಅವ್ರ ಧೈರ್ಯ ತುಂಬಿದ್ರಂತೆ, ನೀನ್ ಮಾಡು ನಾನು ಇದೀನಿ ನಿಂಗೆ ಯಾಕ ಅಂತ ಎಲ್ಲ ಮೇಂಟೈನ್ ಮಾಡಿದ್ರು. ಮತ್ತೆ ಅಲ್ಲಿ ಒಂದು ವರ್ಷ ಆದ್ಮೇಲೆ ಕೋಲಾರ ವೈನ್ ತಿರುಗಿ ಶಂಕರೇಗೌಡ ಇದ್ರು ಪಾಪ, ಅವ್ರು ಮಾತಾಡಿ ಆಯ್ತಪ್ಪ ಪಾಪ ಅಲ್ಲಿ ಟೇಕಲ್ ನಾರಾಯಣಪ್ಪ ಇದ್ರು, ಅವ್ರು ಅಲ್ಲಿ ಹೋಗ್ಬೇಕು, ಇಲ್ಲಿ ಖಾಲಿ ಆಗ್ಬೇಕು. ವೈನ್ ನಮ್ ತ್ರೀ ಕೋಲಾರಲ್ಲಿ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ಕೋಲಾರ ಕೆಲಸ ಮಾಡ್ಕೊಂಡು ಒಂದು ಎರಡು ವರ್ಷ ಇದ್ದೆ. ಆಮೇಲೆ ಬಂಗಾರಪೇಟೆಗೆ ಯಾವುದೋ ಇದರಲ್ಲಿ ಬಂಗಾರಪೇಟೆಗೆ ಟ್ರಾನ್ಸ್ಫರ್ ಆಯ್ತು. ಅಲ್ಲಿ ಆವಾಗ K B T C entry ಈ ಟ್ವೆಂಟಿ ಫೋರ್ಸ್ ಎಲ್ಲ ರೀಡಿಂಗು ಶಿಫ್ಟು. ನಾನು ಅಲ್ಲಿಂದ ಇಲ್ಲೇ ಕ್ವಾರ್ಟರ್ಸ್ ಅಲ್ಲಿ ಇದ್ದೆ, ನಿಮ್ಮ ಮನೆ ಪಕ್ಕದಲ್ಲಿ ಅಲ್ಲಿ ಬಿದ್ದಿದ್ದು. ಇಲ್ಲೇ ಮಾತಾಡ್ಕೊಂಡು ಅದೇ ಟೈಮಲ್ಲಿ ನನ್ನ ಮಗಳು ಹುಟ್ಟಿದ್ದೆ ಎರಡ್ ಸಾವಿರದ ಮೂರಲ್ಲಿ. ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದು, ಇಲ್ಲೇ ಕ್ಲಾಸ್ ಮಾಡ್ಕೊಂಡು ಇದು ಮಾಡಿದ್ರು. ನಾನು ಎಷ್ಟು ದಿನ ಅಂತ ಇಲ್ಲೇ ಬಂಗಾರಪೇಟೆಗೆ ಇಲ್ಲಿ ಓಡಾಡಲೆ. ಆಮೇಲೆ ಫ್ಯಾಮಿಲಿ ಕ್ವಾರ್ಟರ್ಸ್ ಸಿಕ್ತು, ಅಲ್ಲಿ ಶಿಫ್ಟ್ ಮಾಡಿದೆ. ಅಲ್ಲೇ ಇದ್ಕೊಂಡು ನಾಲ್ಕು ವರ್ಷ ಅಲ್ಲೇ ಕ್ವಾರ್ಟರ್ಸ್.
ಬದಲಾವಣೆಯನ್ನು ಅನುಸರಿಸ್ಕೊಂಡು ಹೋಗೋದು ಆ ವ್ಯಕ್ತಿತ್ವದ ಮೇಲೆ ಬೇ- ಇರುತ್ತೆ. ನಿವೃತ್ತಿ ಆದ ನಂತರ ಜೀವನ ಶೈಲಿ ಬದಲಾವಣೆ ಆಗ್ಬೋದು. ಆದ್ರೆ ನಿವೃತ್ತಿಗೆ ಮುಂಚೆ ಒಂದು ನಿಗಮದಲ್ಲಾಗ್ಲಿ ಅಥವಾ ಸರ್ಕಾರದಲ್ಲಾಗ್ಲಿ ಕೆಲಸ ಮಾಡಿದಾಗ ಸರ್ಕಾರ ನಮ್ಗೆ ಏನ್ ಕೊಡ್ತು ಅನ್ನೋದಕ್ಕಿಂತನೂ ಸರ್ಕಾರಕ್ಕೆ ನಾನು ಏನ್ ಬಳುವಳಿ ಕೊಟ್ಟಿನ್ನೋದು ಅನ್ನೋದು ಆ ವ್ಯಕ್ತಿಗೆ ಇಂಪಾರ್ಟೆಂಟ್ ಇರುತ್ತೆ.
ಬಟ್ ಎನಿವೇ ಏನೇ ಇರ್ಲಿ, ನನ್ನ ಎಲ್ಲಾ ಬೆಸ್ಕಾಂ ಎಂಪ್ಲಾಯೀಸ್ಗೂ ಕೃತಜ್ಞತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. చరిత మరవదు మను చతురత, మాట చెల్లించిన మీకే చందను ఎనలేని ఘనత, సదా మెదలను నా ಬೆಸ್ಕಾಂ ಎಂಪ್ಲಾಯಿಗೆ ನಾ ಕೃತಜ್ಞತ. ಇದು ಎನಿವೆ ಏನೇ ಇರಲಿ, ಈ ಸಮಾರಂಭಕ್ಕೆ ನಾನು ಸಂತೋಷವಾಗಿ ನಾನು ನಿವೃತ್ತಿ ಆಗ್ತಿರೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನನ್ನ ಎಲ್ಲಾ ಎಂಪ್ಲಾಯೀಸ್ಗೂ ಹೃದಯಪೂರ್ವಕವಾಗಿ ನಮ್ಮ ಓ ಅಂಡ್ ಎಂ ಸೆಕ್ಷನ್ ನಲ್ಲಿ ನಾನು ಕೆಲಸ ಮಾಡುವಾಗ ನನಗೆ ಸಾಥ್ ಕೊಟ್ಟಂತ ನಮ್ ಜಿ ಎಚ್ ಆಗ್ಬೋದು, ಅಥವಾ ಲಕ್ಷ್ಮೀನಾರಾಯಣ ಆಗ್ಬೋದು, ನಮ್ಮ ಮಧು ಆಗ್ಬೋದು, ನಮ್ಮ ಕೌಶಿಕ್ ಆಗ್ಬೋದು, ನಮ್ಮ ಮಲ್ಲಿ ಆಗ್ಬೋದು, ನಮ್ಮ ಆ, ರಾಮಾಂಜಿ ಆಗ್ಬೋದು, ಎಲ್ರಿಗೂ ನಾನು ಕೃತಜ್ಞತೆ ನಾನು ಸಲ್ಲಿಸ್ತೀನಿ ಈಗ. ಯಾಕಂದ್ರೆ ಒಂದು ಸೆಕ್ಷನ್ ಅಲ್ಲಿ ಕೆಲಸ ನಿಭಾಯಿಸ್ಬೇಕಂದ್ರೆ ಅದಕ್ಕೆ.
ನಿವೃತ್ತಿ ಅಲ್ಲದೆ ಇನ್ನೂ ಇಬ್ರು ಅಣ್ಣಂದ್ರದ್ದು ನಿವೃತ್ತಿ ಇದೆ. ಕೋಲಾರಲ್ಲೂ ನಾವೀಗ ಐದು ಗಂಟೆಗೆಲ್ಲ ಅಟೆಂಡ್ ಮಾಡಬೇಕಾಗಿದೆ. ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನನ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಅಣ್ಣನ ಒಂದು ನಿವೃತ್ತಿ ಅವಧಿಯಲ್ಲಿ ನಾನು ಈ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ಗೆ ಅಣ್ಣ ಅನ್ನೋಕ್ಕಿಂತ ನನ್ಗೆ ತಂದೆ, ನಮ್ಮ ತಂದೆ ತೀರ್ಕೊಂಡ್ಮೇಲೆ ಅವರೇ ನನ್ನ ತಂದೆ ಸಮಾನ. ನೋಡಿದ ತಕ್ಷಣ ನೋಡಿದ ತಕ್ಷಣ ನಮ್ಮ ಅಣ್ಣನ ರಫ್ ಅನಿಸ್ತಾರೆ, ಆದ್ರೆ ಮನಸ್ಸು ತುಂಬಾ ಮೃದು. ಮಾತು ಕೊಟ್ರೆ ಮಾತು ತಪ್ಪಲ್ಲ, ಯಾರನ್ನ ನಂಬಿದವ್ರಿಗೆ ಮೋಸ ಮಾಡಲ್ಲ. ಏನೇ ಇರ್ಲಿ, ಅದೇನೇ ಕಷ್ಟ ಇರ್ಲಿ, ಸಕಾಲಕ್ಕೆ ಅವರೆಲ್ಲ ಕೆಲಸಗಳು ಮಾಡ್ಕೊಡ್ತಾರೆ. ಆದ್ರೆ ಈ ಒಂದು ಕೆ ಇ ಬಿನಲ್ಲಿ, I mean ಬೆಸ್ಕಾಮಲ್ಲಿ ಕೆಲಸ ಮಾಡೋದಂದ್ರೆ ತುಂಬಾ ಕಷ್ಟ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ತರ ನಿಮ್ಗೆ ರಾತ್ರಿ ಅರ್ಧ ರಾತ್ರಿ ಆಗ್ಲಿ ಎಷ್ಟೊತ್ತಲ್ಲಾಗ್ಲಿ ಪಬ್ಲಿಕ್ ಇಂದ ಬಂದ ತಕ್ಷಣ ಕೆಲಸಗಳೆಲ್ಲ ಅಟೆಂಡ್ ಮಾಡ್ಬೇಕಾಗಿದೆ. ಆ ತರ ಒಂದು ಇಲಾಖೆಯಲ್ಲಿ ನೀವೆಲ್ಲ ಒಂದು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ. ಆ ಈ ತರ ಒಂದು ಇಲಾಖೆನಲ್ಲಿ ನಿಷ್ಠೆಯಾಗಿ ಏನೋ ಒಂದು ಮಚ್ಚೆ ಇಟ್ಕೊಳ್ದೆ ತನ್ನ ಒಂದು ವೃತ್ತಿ ಜೀವನನ.
ಅಪಾಯಿಂಟ್ ಆಗೋಯ್ತು. ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಹೋಗಿ ನಾಲ್ಕು ತಿಂಗಳು ಕೆಲಸ ಮಾಡಿದೆ ಇಲ್ಲಿ ಚಿನ್ನಾನ್ ಡಿಪೋಲ್ ಕೆ ಮೆಕ್ಯಾನಿಕ್ ಆಗಿ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರು ನವೆಂಬರ್ ಎಂಟನೇ ತಾರೀಕು ಮೈಸೂರಲ್ಲಿ ಪೋರ್ಟ ಸರ್ಕಲ್ ಅಲ್ಲಿ ಇಂಟರ್ವ್ಯೂ ಆಗಿದ್ದು. ಇದು ಕೆ ಇ ಬಿದು. ನನ್ಗೆ ಬೇಕಾಗಿದ್ದು ಕೆ ಇ ಬಿನೇ. ಕೆ ಎಸ್ ಆರ್ ಟಿ ಬಿಟ್ಟು ಹೋಗ್ಬೇಕು ಅಂದ್ರೆ ನಾನು ಹುಟ್ಟಾಗ್ಲಿಂದ ನಾನು ಊರಲ್ಲಿ ದೊಡ್ಡ ಮೆಕ್ಯಾನಿಕ್. ನಾನು I P set ಅವ್ರು ಏನ್ ಮೇಲೂ ಆಯ್ಪ ಕೃಷ್ಣಪ್ಪ ಅವ್ರು ಬರ್ತಾ ಇದ್ರು. ಆಯಪ್ಪನೊಬ್ರು ಕಂಬ ಹತ್ಸಕ್ಕೆ ಕಲ್ಸಿದ್ ನಾನು. ಇದುವರೆಗೂ ಕಂಬ ಹತ್ತಿ ಕೆಲಸ ಮಾಡ್ತೀನಿ ಈಗಲೂ. ಗೊತ್ತಿರ್ತಲ್ಲ ಇಷ್ಟೊಬ್ಬರು ಮಾಡೋ ಕೆಲಸ. ಆಮೇಲೆ ಹೋಗಿ ರಿಸೈನ್ ಮಾಡಿದ್ದೆ. ಎತ್ಕೊಂಡು ಸೀದಾ ಮೈಸೂರಿಗೆ ಹೊಟ್ಟೋದೆ. ಹೋಗ್ಬಿಟ್ಟು ಅಪಾಯಿಂಟ್ ರಿಪೋರ್ಟ್ ಮಾಡಿಕೊಂಡು ಮೀಟರ್ ಡೈರೆಕ್ಟ್ ಕೆಲಸ ನನಗೆ ಮೈಸೂರಲ್ಲಿ. ಅಪ್ಪ ಇದು ಹಳ್ಳಿ ಕಡೆ ಬಸ್ ಒಂದು ಹೋಗುತ್ತೆ, ಬ್ಯಾಡ್ ಬುಕ್ ಎತ್ಕೊಂಡು ಹೋಗೋದು, ರೌಂಡ್ ಹಾಕೋದು, ಬಸ್ ಹತ್ಬಿಟ್ಟು ಹೋಗ್ಬಿಡ್ತೀನಿ. ಇನ್ನೊಂದು ಹಳ್ಳಿ ಬಸ್ ಮತ್ತೆ ವಾಪಸ್ ಬರುತ್ತೆ. ಕೆಲಸ ಆಗಿರಲ್ಲ, ಬಿಟ್ಟು ಬಂದ್ರೆ ಮತ್ತೆ ಬೆಳಗ್ಗೆ ಅಲ್ಲೇ ಹೋಗ್ಬೇಕು. ಏನ್ ಮಾಡೋದು?
ಎಷ್ಟು ಹಗಲಿರುಳು ದುಡ್ದಿರ್ತಕ್ಕಂಥ ಒಬ್ಬ ಮೇಲ್ದರ್ಜೆ ಅಧಿಕಾರಿ ಒಂದು ಆಯಕಟ್ಟಿನ ಜಾಗದಲ್ಲಿ ಕೆಲಸ ಮಾಡಬೇಕಾದ್ರೆ ಪಿಲ್ಲರ್ಗಳಂತ ಕೆಲಸ ಮಾಡುವವರು ನಮ್ಮ ಪವರ್ ಮೆನ್ಸ್ ಅಂತ ಹೇಳಿ ನಾವು ಎಷ್ಟೋ ಬಾರಿ ನಮ್ಮ ಸಂಘ ಆಗ್ಲಿ ನಾವಾಗ್ಲಿ ಇಲ್ಲಿನ ಇಲ್ಲಿನ ತನಕ ಕೂಡ ಹೇಳ್ಕೊಂಡು ಈ ಸಂಘವನ್ನು ಎಲ್ಲರೂ ಮುನ್ನಡೆಸ್ಕೊಂಡ್ಬಂದು ಈ ದಿನ ಒಬ್ಬ ಜೆಇವರೆಗೂ ನಮ್ಮ ಸಂಘ ಒಂದು ಬಂದು ಒಬ್ಬ ಇನ್ನೊಬ್ಬ ಪ್ರಭಾರಿ ಸಹಾಯಕ ಇಂಜಿನಿಯರ್ವರೆಗೂ ತಮ್ಮನ್ನು ತಂದು ಇಲ್ಲಿವರೆಗೂ ಬಿಡ್ತಕ್ಕಂಥ ಒಬ್ಬ ಮ- ಸಾಧಾರಣ ಮಜ್ದೂರ್ ಮನುಷ್ಯನ ಕೂಡ ಪ್ರಭಾರಿ ಸಹಾಯಕ ಇಂಜಿನಿಯರ್ ಆಗಿ ಮಾಡ್ತಕ್ಕಂಥ ಒಂದು ಹಿರಿಮೆ, ಆ ಗೌರವ ಸಂಘಕ್ಕೆ ಸಲ್ತದೆ. ಇದು ಕೂಡ ನೀವು ಗಮ- ಗಮನದಲ್ಲಿ ಇಟ್ಕೋಬೇಕು. ಈಗ ನಮ್ಮ ಪದ್ಮಾ ಪದ್ಮಾಕರ್ ಸಾರ್ ಬಗ್ಗೆ ಹೇಳ್ತೀನಿ. ಮೈಸೂರಿನಲ್ಲಿ ಅಪಾಯಿಂಟ್ಮೆಂಟ್ ಆಗುತ್ತೆ. ಅವರು ಅಲ್ಲಿ ಆಗ I T I ಮಾಡಿದವ್ರಿಗೆ ನೇರವಾಗಿ M R over C R store keeper ಅಂತ ಹೇಳ್ಬಿಟ್ಟು ಇತ್ತು. ಮತ್ತು ತದನಂತರ ಅವರು ನಮ್ಮ ನಮ್ಮದೇ ಉಪಯೋಗಕ್ಕೆ ಬರ್ತಾರೆ. ಆಗೇನು ಈ ಥರ ಎಲ್ಲ ಯಾವ್ದು ಇರಲಿಲ್ಲ, ವೆಸ್ಕಾಮ್ ಚೆಸ್ಕಾಮ್ ಏನಿರಲಿಲ್ಲ. ಅವಾಗೆಲ್ಲ ಕೆ ಇ ಬಿದ್ದಿದ್ದು. ತೊಂಬತ್ತೆಂಟರ ನಂತರ ಟ್ರೈಫಾರ್ಡ್ ಅಗ್ರಿಮೆಂಟ್ ಆದ ನಂತರ ಎಲ್ಲ ಇಲಾಖೆಗಳೆಲ್ಲ ಬೇರೆ ಆಯಿತು. ತದನಂತರ ಬಂದಿರ್ತಾರೆ. ಬಂದಾಗ ಕೂಡ ಆವತ್ತು ಎಷ್ಟೊಂದು ಶುಭ್ರವಾಗಿ ಬಂದಿದ್ದಾರೋ, ಇವತ್ತು ಕೊನೆಯ ಕೂಡ ಶುಭ್ರವಾಗಿ ಇದ್ದಾರೆ ಅವರು. ಕೈ ಆಗ್ಲಿ, ಮನಸ್ಸಾಗ್ಲಿ, ಅವರ ಎಲ್ಲ ನಡೆಗಾಗ್ಲಿ, ಎಲ್ಲಾನು ಏನೋ ಮಾತು ಕೃತಿ ಎರಡು ಒಂದಾಗಿರ್ಬೇಕಂತೆ.
ಹಾಗೂ ಆ ಜನ್ಮ ಇಲ್ದಿದ್ರೆ ನಾನು ಸರ್ವಿಸು ಇಲ್ಲ, ನನಗೆ ಈ ಸೆಂಡಪ್ಪು ಇಲ್ಲ. ಹಾಗೂ ನನಗೆ ಜೀವನ ಕೊಟ್ಟಂತ ಈ K B K P T C L ಈ ಇಲಾಖೆಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅಂದ್ರೆ ಇದುವರೆಗೂ ನನ್ನ ಕುಟುಂಬವನ್ನು ಪೋಷಣೆ ಮಾಡಿಕೊಂಡು ಬಂದಂತಹ ಈ ಇಲಾಖೆಗೆ ಧನ್ಯವಾದ. ಹಾಗೂ ನನ್ಗ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸಿ ಸಂತೋಷ ಸಮಾರಂಭವನ್ನ ಆಚರಿಸಲಿಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ನಮ್ಮ ಹುಟ್ಟೂರು ಇಲ್ಲೇ ನಾಗದೇನಹಳ್ಳಿ ಪಕ್ಕದಲ್ಲಿ. ನಮ್ಮ ತಂದೆ ತಾಯಿಯವರು ಸ್ಕೂಲ್ ಮಾಸ್ಟ್ರು ಎಲ್ಲ ಮಾಡಿಕೊಂಡು ಇದ್ರು. ಆಗ ನಮ್ಮ ಮಕ್ಕಳು ಮೂರು ಜನ. ನಮ್ಮ ಅಣ್ಣ ದೊಡ್ಡವರು, ಅವ್ರಿಗೂ ನಮ್ಮಪ್ಪ ಕೆಲಸ ಟೀಚರ್ ಕೆಲಸ ಅದಾದ್ಮೇಲೆ ಅವ್ರಿಗೂ ಅಪಾಯಿಂಟ್ ಆಯ್ತು. ಈಗ ರೀಸೆಂಟ್ ಆಗಿ ಮುಳಬಾಗಿಲಲ್ಲಿ ಬಿ ಆಫ್ ಸೂಪರಿಂಟೆಂಡೆಂಟ್ ಆಗಿದ್ರು, ರಿಟೈರ್ಡ್ ಆಗಿದ್ದಾರೆ. ಎರಡನೇ ಅವರು ಅವ್ರು ನಮ್ಮ ಅಕ್ಕ. ಆದ್ರೆ ನಮ್ಮ ತಂದೆಯವರು ತಮ್ಮ ತಾಯಿ ತಮ್ಮನಿಗೆ ಕೊಟ್ಟಿತ್ತು, ಮೈಸ್ ನಾಗರಾಜ್ ಮೇಷ್ಟ್ರು ಇದ್ರಲ್ಲ ಅವರು. ಮೂರನೇ ಅವನು ನಾನು.
ನೆಚ್ಚಿನ ನೌಕರ ಬಂಧುಗಳೇ, ಈ ಪದ್ಮಾಕರ್ ಬಾಬು ಸರ್ನ ನಾನು ನಾನು ಡಿಪಾರ್ಟ್ಮೆಂಟ್ ಬಂದಾಗಿಂದ ನೋಡ್ತಾ ಇದ್ದೀನಿ. ದೊಡ್ಡವರು ಚಿಕ್ಕವರು ಅನ್ನೋ ಭಾವನೆನೇ ಇಲ್ಲ ಅವರಲ್ಲಿ. ಎಲ್ಲರೂ ಒಂದೇ ಥರ ನಮ್ಮ ಜೊತೆಲಿ ನಡ್ಸ್ಕೊಂಡು ಹೋಗೋರು. ನಮ್ಗೆ ಇಲ್ದೇ ಇರೋದನ್ನ ಹೇಳ್ ಗೊತ್ತಿಲ್ಲದೆ ಇರೋದನ್ನ ಹೇಳ್ಕೊಟ್ಟು, ಅವ್ರಿಗೆ ಗೊತ್ತಿಲ್ಲದೆ ಇರೋದನ್ನು ತಿಳ್ಕೊಳ್ಳೋರು, ಚಿಕ್ಕವ್ರ ಹತ್ರನೂ ತಿಳ್ಕೊಳ್ಳೋರು, ದೊಡ್ಡವ್ರ ಹತ್ರನೂ ತಿಳ್ಕೊಳ್ಳೋರು, ಬೇರೆಯವ್ರಿಗೂ ಹೇಳ್ಕೊಡೋರು. ಅವತ್ತಿಂದ ಹಿಂಗೆ ಇದಾರೆ. ನಾನು ನೋಡ್ತಾ ಇದ್ದಿದ್ದೆ ಟೂ ತೌಸಂಡ್ ಸಿಕ್ಸಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಹಿಂಗೆ ಇದ್ದಾರೆ ಅವರು. ನಾನು ನೋಡ್ತಾ ಇದ್ದಾಗಿಂದ ಯಾವತ್ತೂ ಅವ್ರ ಬದಲಾವಣೆನೇ ಆಗಿಲ್ಲ. ಹಂಗೇನೆ ಅವ್ರ ವರ್ಕ್ ಎಕ್ಸ್ಪೀರಿಯನ್ಸ್ನ ಎಕ್ಸ್ ನಿಮ್ಮ ಹತ್ರ ಎಕ್ಸ್ಚೇಂಜ್ ಮಾಡ್ಕೊಂಡ್ರಿ. ಈಗ ಎಷ್ಟು ಕಡೆ ಕೆಲಸ ಮಾಡಿದ್ದಾರೆ ನೋಡಿ, ಇಡೀ ಜಿಲ್ಲೆ ಮಾಡಿದ್ದಾರೆ, ಮೈಸೂರಲ್ಲಿ ಮಾಡಿದ್ದಾರೆ, ಎಲ್ಲೂ ಒಂದು ಕಪ್ಪು ಚುಕ್ಕೆ ಇಲ್ಲ. ಈಗಿನ ಕಾಲದಲ್ಲಿ ಹಂಗೆ ಮಾಡೋಕ್ಕಾಗತ್ತಾ? ತುಂಬ ಕಷ್ಟ ಇದೆ. ಟೆಕ್ನಾಲಜಿ ಬೆಳೆದಷ್ಟು ನಮಗೆ ಕಷ್ಟಗಳು ಜಾಸ್ತಿ ಆಗ್ತಾ ಇದೆ. ಇವಾಗ ಫಂಕ್ಷನ್ ಮಾಡ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ವಿ ಸಿಗಳು ಅದು ಇದು ಮಾಡ್ತಾನೆ ಇದ್ದಾರೆ. ಅಷ್ಟೊಂದು ಕಷ್ಟ ಇದೆ. ಅವ್ರ ಥರ ನಾವು ನಿವೃತ್ತಿ ಹೋಗೋದಕ್ಕೆ ತುಂಬ ಕಷ್ಟ ಇದೆ. ಆದ್ರಿಂದ ಅವ್ರ ಟಿಪ್ಸ್ನ ಸ್ವಲ್ಪ ನೀವು ಅಳವಡಿಸ್ಕೊಂಡು ಅವ್ರ ಥರ.
ಮನೆಗೆ. ಸೊ ಒಂಥರ ಮಿನಿ ಆಫೀಸ್ ನಮ್ಮ ಮನೇಲೇನೆ. ಸೊ ಖುಷಿ ಆಗ್ತದೆ. ಇವಾಗೆಲ್ಲ ಅದಿರಲ್ಲ ಅಂಡ್ ನಮ್ಮ ಅಪ್ಪಗೆ ಅಷ್ಟು ಕಷ್ಟ ಇರಲ್ಲ ಅಂತ ಖುಷಿ ಆಗ್ತದೆ. ಇನ್ನ ನಾನು ಅಪ್ಪ ನೋಡ್ಕೊಂಡ್, ನಾನು ಅಣ್ಣ ನೋಡ್ಕೊಂತೀವಿ. ಸೊ ಇನ್ನ ನೀವ್ ನೋಡ್ಕೊಂಡಂಗೆ ಮನೇನ ನಾವ್ ನೋಡ್ಕೊಂತೀವಿ.
ಅಂಡ್ ಅಪ್ಪ ತುಂಬಾನೇ ಬೇಜಾರ್ ಆಗ್ತಿದೆ ಲೈಕ್ ರಿಟೈರ್ಡ್ ಆಗ್ತಾ ಇರೋದಕ್ಕೆ. ಅಂಡ್ ಅದ್ ಅವ್ರ ಆಫೀಸು, ಯಾವಾಗೂ ಬರ್ತಾರೆ ಹೋಗ್ತಾರೆ. ಹಾ, ಸ್ವಲ್ಪ ಜನಕ್ಕೂ ಬೇಜಾರ್ ಆಗ ಆಗ್ತಿದೆ, ನಂಗೆ ಗೊತ್ತದು. ಅಂಡ್ ಅಷ್ಟೇ, thank.
ಒಬ್ಬರು ಸಾಯಿಸ್ಬಿಟ್ಟಿದ್ರು ಗೊತ್ತ, ನನ್ಗೆ ಗೊತ್ತಿಲ್ಲ. ಹಂಗೆ ಭಯ ಪಡಿಸಿ ಸೋಮಾಲ್ಪಲ್ಲಿಯಲ್ಲಿ ರೈತರು ಆ ಥರ ಆಗಿತ್ತು ಅಂತ ಹೇಳ್ತು. ನಾನು ಸೋಮಾಲ್ಪಲ್ಲಿಗೆ ಹಾಕೊಂಡು ಹೋಗ್ತಾ ಇದ್ದೀನಿ. ರೀಡಿಂಗ್ ನಾರಾಯಣಪ್ಪನ ಇದ ಇಲ್ಲ ನಾರಾಯಣಪ್ಪ ಆಯ್ಪನೆ ನಾನು ಗುರು ಅಲ್ಲಿ ತೋರ್ಸಕ್ಕೆ ಇನ್ ಮಾಡಕ್ಕೆ ಎಲ್ಲಾನು ಇಲ್ಲ ಕೂತ್ಕೊಬಿಟ್ಟಣ ಎಲ್ಲ ಮಾಡಿ ಇಟ್ಟು ಸ್ವಾಮಿ ಹಂಗ ಸ್ವಾಮಿ ಹಿಂಗ ಸ್ವಾಮಿ. ಯಾಕೆ ನನ್ ಭಯ ಹೊಸ್ದು ಅಲ್ಲಿ ಮಾಡ್ತಾ ಇದ್ದೆ. ಊರ್ ನಮ್ಮೂರೇ ಅಂದ್ರೆ ನಮ್ಮೂರ್ ನನಗ್ ಭಯ. ರೀಡಿಂಗ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಜೊತೆಲಿ ಎತ್ಕೊಂಡು ಹೇಳ್ಕೊಟ್ಟ ಒಂದು ರೌಂಡ್ ಮತ್ತೆ ಪಿಕಪ್ ಸೈಕಲ್ ಇಲ್ಲಿ ಸೈಕಲ್ ಅವ್ರ ಗಾಡಿ ಇತ್ತು. ಸೋಮಾಜ್ ಬಲ್ಗೆ ಹೋಗ್ಬಿಟ್ಟು ನಮ್ಮ ಮನೆ ಚಿಕ್ಕಪ್ಪ ಮನೇಲಿ ಹೋಗಿ ಗಾಡಿ ಎತ್ಕೊಂಡು ರೌಂಡ್ ಹಾಕೊಂಡು ಮುಗಿಸ್ಕೊಂಡ್ ಬರ್ತಾ ಇದ್ದೆ. ಒಂದು ಆರು ತಿಂಗಳು ಕೆಲಸ ಮಾಡಿದೆ ಏನೋ ಮೀಟರ್ ರೀಡಿಂಗು. ಅಲ್ಲಿ ನಮ್ಮ ಮನೆಗೆ ನಾನೇ ಬಿಲ್ಲು ಕೊಟ್ಟೆ ನೋಡಿ ಮೈಸೂರಲ್ಲಿ ಇಲ್ಲಿ ಮಾಡಿಕೊಂಡು. ಆಮೇಲೆ ಅದೇ ಟೈಮ್ಗೆ ಅಡ್ಗಲ್ಲಲ್ಲಿ ಪವರ್ ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿದೆ. ಆವಾಗ ಇದ್ದಿದ್ದು ಮುನ್ರಾಜು ಮತ್ತು
ಟೆಂಪ್ರವರಿ ಆದ್ರೆ ಇನ್ನೊಂದಾದ್ರೂ ಆ ರಥ ಎಳೆದು ಆ ರಥನ ಇಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ. ಸಂಸಾರ ಅನ್ನೋ ರಥದಲ್ಲಿ ನೀವು ರಾಜನ್ ತರ ಕೂರಿಸ್ಕೊಂಡು ಮುಂದಕ್ಕೆ ಹೋಗ್ಬೇಕು ದಯವಿಟ್ಟು. ಕುಟುಂಬದ ಕುಟುಂಬಸ್ಥರು ಕುಟುಂಬಸ್ಥರು ಸಂಸಾರ ಅನ್ನೋ ಇದರಲ್ಲಿ, ಯಾಕಂದ್ರೆ ಇಲ್ಲಿ ಎಳೆದು ನಿಮ್ಮನ್ನ ಸಾಕಿದ್ದಾರೆ, ನೀವು ಅವ್ರನ್ನ ಇವತ್ತು ನೀವು ಇನ್ನು ಮುಂದಕ್ಕೆ ಕೇಳ್ಕೊಂಡು ಹೋಗ್ಬೇಕು. ಹಾಗಾಗಿ ದಯವಿಟ್ಟು ನಿಮಗ್ ಕೂಡ ಗುರುತರವಾದಂತ ಜವಾಬ್ದಾರಿ ಇರ್ತದೆ. ಹಾಗಾಗಿ ತಾವುಗಳು ಕೂಡ ಅವರಿಗೆ, ನನಗೆ ಇನ್ನೊಂದು ನೋವು ಹೇಳ್ಬಿಡ್ತೀನಿ, ಹೇಳ್ಬಾರ್ದಾಗಿತ್ತು ಹೇಳ್ಬಿಡ್ತೀನಿ. ಯಾಕೆಂದ್ರೆ ಇವತ್ತು ಇಲ್ಲೇ ಎರಡು ಮುಖ ಅಂತ ಮೊದಲೇ ಹೇಳಿದ್ನಲ್ಲ, ಮಾತು ಅರ್ಥ ಏನ್ ಗೊತ್ತಾ? ಇವರು ಓ ಪಿ ಎಸ್ ರಿಟೈರ್ಡ್ ಆಗ್ತಾರೆ ಸಾಹೇಬರು ಕೆ ಇ ಬಿ ಅಲ್ಲಿ. ಇವರಿಗೆ ಇವತ್ತು ಐವತ್ತು ಸಾವಿರ ರೂಪಾಯಿ ಒಂದು ಪೆನ್ಷನ್ ಸಿಗುತ್ತೆ. ನನ್ನ ಸ್ನೇಹಿತ ಇವತ್ತು ಎಪ್ಪತ್ತೆಂಬತ್ತು ಸಾವಿರ ತಗೊಂತಾನೆ, ನಾಲ್ಕು ಸಾವಿರ ರೂಪಾಯಿ ಬರ್ತದೆ. ಜೀವನ ಎಷ್ಟು ಕಷ್ಟ ಇದೆ ಅಂತ ಹೇಳಿ ಎರಡು ಮುಖಗಳಿದೆ ಜೀವನದಲ್ಲಿ. ಹಾಗಾಗಿ ಜೀವ್ ಜೀವನ ಮುಂದೆ ಏನ್ ಕಷ್ಟ ಇರ್ತದ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬಾರ್ದು. ದಯವಿಟ್ಟು ಎಲ್ಲ ಯಶಸ್ವಿ ಜೀವನನೇ ಮಾಡಬೇಕು. ಬರೀ ಹಣನೇ ಒಂದೇ ಅಲ್ಲ, ನೆಮ್ಮದಿ ಕೂಡ ಮುಖ್ಯ. ಹಣನೇ ಯಾವತ್ತು ಜೀವನ ಆಗಲ್ಲ, ನೆಮ್ಮದಿ ಕೂಡ ಮುಖ್ಯ. ಆ ನೆಮ್ಮದಿ ಯಾರು ಕೊಡಬೇಕು ಅಂದ್ರೆ ಕುಟುಂಬಸ್ಥರು ಕೊಡಬೇಕು. ಹಾಗಾಗಿ ನಮಗ್ ಕೂಡ ಒಂದು ಕಿರಿದಾದ ಮಾತು ಹೇಳ್ತಾ ತಿರುಗಿ ನಾನೇನ್ ಹೇಳ್ತಾ ಇದೀನಿ ಗೊತ್ತಾ, ನಾವು ಎಲ್ಲೋ ಯಾಮಾರಿದರೆ ನಮ್ಮ ನೌಕರರಿಗೆ ಹೇಳ್.
ಇಲ್ಲಿ ಎ ಡಬ್ಲ್ಯೂ ಅವರು ಮತ್ತು ಯೂನಿಯನ್ ಕೊಡಲಿಲ್ಲ. ಆದರೂ ನಾನು ಅವ್ರ ಮಾತು ಕೇಳಿ ಕೆಲವು ಇನ್ಕಮ್ ನಮ್ಗೆ ಬರುವಂಥ ಆದಾಯದಲ್ಲಿ ಸ್ವಲ್ಪ ನಷ್ಟನೂ ಆಗಿತ್ತು ನಮಗೆ. ಆದಮೇಲೆ ಎಲ್ಲೇ ಹೋಗಲಿ ಕಲೆಕ್ಷನ್ನಲ್ಲಿ ನಾನು ಹೇಳ್ಬಾರ್ದು ನಾನು ಉತ್ತಮ ಅಂತ. ಹತ್ತು ಬುಕ್ ತಗೊಂಡೋದ್ರೆ ಫಸ್ಟ್ ಬುಕ್ ಯಾರು ಅಂದರೆ ನಾರಾಯಣ್. ಅದು ಹೆಂಗೆ ಮಾಡಿದ ಜೊತೆಯಲ್ಲೇ ಇದ್ದೆ ನಾವು ಅಂತ ಹೇಳೋದು. ನಾನು ಇಲ್ಲಿ ಬಿಲ್ ಹಾಕ್ತಾ ಇದ್ರೆ ಇನ್ನಿಬ್ಬರನ್ನ ನಾನು ನೇಮಕ ಮಾಡಿದ್ದೆ. ಈ ಇಬ್ಬರು ಚೆಕ್ ಅಂತ ಇನ್ನೊಂದು ಮನೆ ಹತ್ರ ಹೋಗಿ ಬಿಲ್ಲನ್ನು ದುಡ್ಡು ಇಸ್ಕೋಬೇಕು. ಈ ಥರ ಮಾಡಿ ಮಾಸ್ಕ್ ಹೆಂಗು ಅಂತ ಹತ್ತು ಹನ್ನೆರಡು ಬುಕ್ನಲ್ಲಿ ಯಾರು ಜಾಸ್ತಿ ಅಂದರೆ ನಾರಾಯಣ. ಅದು ಹೊಸ ಊರು ರೋಜರ್ಪಲ್ಲಿಗೂ ನಾನು ಯಾರಿಗೂ ರೈತರು ನನಗೆ ಗೊತ್ತಿಲ್ಲ, ಆದರೂ ಬುಕ್ಕಲ್ಲಿ ನಂದೇ ಜಾಸ್ತಿ ಇತ್ತು. ಆ ಥರ ಐಡಿಯಾ ಮಾಡಿ ಇದು ಮಾಡ್ತಾಯಿದ್ದೆ. ಕೆಲವು ಟೈಮಲ್ಲಿ ಸ್ವಾಮಿ ಮೈಸೂರಿಂದ ಬಂದರು, ಜೊತೆ ಹೋಗಿ ಒಂದು ಎರಡು ವರ್ಷ ನಾವು ಮೀಟರ್ ರೀಡಿಂಗ್ ಮಾಡೋದು ಜೊತೆಯಲ್ಲಿ ಜೊತೆಯಲ್ಲಿ ಮಾಡಿದ್ರೆ ಒಂದು ಸಣ್ಣ ಘಟನೆ, ವಿ- ವಿಷಯ ಸ್ಥಳನೋ ಹೇಳೋಣ. ಹುಡುಗನು ನಾನು ಯಾರು ಅಂತ ಗೊತ್ತಿಲ್ಲ, ದಬಾಯಿಸಿ ಮಾತಾಡ್ತಾರೆ. ಮತ್ತೆ ಸ್ವಾಮಿ ಮೈಸೂರಿಂದ ಬಂದ ನನ್ನ ಜೊತೆಗೆ. ಸ್ವಾಮಿ, ಈ ಥರ ನನಗೆ ಅವನು ಯಾರೋ ರೋಪ್ ಆಗ್ತಾನೆ.